ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ನಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಹೌತಿಗಳು ಅಂದರೆ ಯಾರು, ಇವರ ಹಿನ್ನೆಲೆ ಏನು? ಸ್ನೇಹಿತರೆ, ಜಗತ್ತಲ್ಲಿ ಮತ್ತೊಂದು ಯುದ್ಧ ಶುರುವಾಗ್ಬಿಟ್ಟಿದೆ. ರಷ್ಯಾ, ಯುಕ್ರೇನ್, Israel, ಹಮಾಸ್ ಬಳಿಕ ಈಗ ಕೆಂಪು ಸಮುದ್ರದ ಬಳಿ ಮದ್ದು ಗುಂಡಿನ ಶಬ್ದ ಕೇಳಿಸ್ತಾ ಇದೆ. ಕಳೆದ 2 ತಿಂಗಳಿಂದ ಪುಂಡಾಟಿಕೆ ನಡೆಸ್ತಾ ಇದ್ದ ಹೌತಿಗಳ ಮೇಲೆ ಈಗ ಅಮೆರಿಕ ಹಾಗೂ ಬ್ರಿಟನ್ಗಳು ಉರಿದು ಬಿದ್ದಿವೆ. Yemen ಮೇಲೆ ಅಮೆರಿಕ ಮತ್ತು ಯುಕೆಗಳು ದಾಳಿ ಮಾಡಿವೆ. ಯುದ್ಧ ವಿಮಾನಗಳು, ಸಬ್ಮರೀನ್ಗಳು, ಮಿಸೈಲ್ಗಳು ಎಲ್ಲವನ್ನ ಬಳಸಿ ಹೌತಿ ನೆಲೆಗಳನ್ನು ಪುಡಿಗಡ್ತಾ ಇದ್ದಾರೆ Yemen ಮೇಲೆ. ಈ ಕಡೆ ಹೌತಿ ಕೂಡ ಇದಕ್ಕೆ ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಆರ್ಭಟ ಮಾಡ್ತಾ ಇದೆ. Middle East ಮತ್ತೊಂದು ಯುದ್ಧಕ್ಕೆ ಸಾಕ್ಷಿಯಾಗ್ತಿದೆ. ಹಾಗಿದ್ರೆ ಯಾರು ಈ ಹೌತಿಗಳು? ಅಮೆರಿಕಗೂ ಇವರಿಗೂ ಯಾಕೆ ದ್ವೇಷ? ಮುಸ್ಲಿಂ ಜಗತ್ತಿನ ದೊಡ್ಡಣ್ಣ ಸೌದಿಗೂ ನಡುಕ ಹುಟ್ಟಿಸೋ ಈ ಹೌತಿ ಗುಂಪಿನ ಹಿಂದೆ ಯಾರಿದ್ದಾರೆ? ಒಂದು ದೇಶದ ಅಫಿಷಿಯಲ್ ಸೇನೆಗೂ ಸಿಗದಷ್ಟು ಶಸ್ತ್ರಾಸ್ತ್ರ ಇವರಿಗೆ ಎಲ್ಲಿಂದ ಸಿಗತ್ತೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಹೌತಿಗಳು ಯಾರು? ಸ್ನೇಹಿತರೆ, ಇತ್ತೀಚೆಗಷ್ಟೇ ಒಂದು ವಿಶೇಷ ವರದಿಯಲ್ಲಿ ಈ ಮಿಡಲ್ ಈಸ್ಟ್ನ ಹೊಸ ಕ್ರೈಸಿಸ್ ಬಗ್ಗೆ ನಾವು ಮಾಹಿತಿಯನ್ನ ಕೊಟ್ಟಿದ್ವಿ. ಅದರ ಮುಂದುವರಿದ ಭಾಗ ಇದು. ಹೌತಿಗಳು ಸದ್ಯ ಯೆಮೆನ್ನಲ್ಲಿರೋ ಒಂದು ಬಂಡುಕೋರ ಗುಂಪು. ಇವ್ರ ಬಗ್ಗೆ ಹೇಳೋಕ್ಕೂ ಮೊದಲು ಇವರು ಎಂಥ ಆಯಕಟ್ಟಿನ ಜಾಗದಲ್ಲಿದ್ದಾರೆ ಅಂತ ಚೂರು ನೋಡಬೇಕು. ಹಾಗಾದಾಗ ಮಾತ್ರ ಜಗತ್ತಿಗೆ ಇವರ ಭಯ ಯಾಕೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನೀವು ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ, ಇದು Yemen, Middle East ಅಲ್ಲಿ ಬರೋ ದೇಶ. ಜಗತ್ತಿನ ಅತ್ಯಂತ ಸ್ಟ್ರಾಟಜಿಕ್ ಪಾಯಿಂಟ್ನಲ್ಲಿರೋ ದೇಶಗಳ ಪೈಕಿ ಯೆಮೆನ್ಗೂ ಕೂಡ ದೊಡ್ಡ ಸ್ಥಾನ ಇದೆ. ಯಾಕಂದರೆ ವಿಶ್ವದ ಅತ್ಯಂತ ಬ್ಯುಸಿಯೆಸ್ಟ್ ವ್ಯಾಪಾರಿ ಮಾರ್ಗ ಅಂತ ಕರೆಸ್ಕೊಳ್ಳೋ ಸುಯೆಜ್ ಕಾಲುವೆಯ ಬಾಯಿಯ ಜಾಗದಲ್ಲಿ ಇದು ಬರುತ್ತೆ. ಈಗ ನೀವು ನೋಡ್ತಿರ್ಬೋದು, ಇದು ಸುಯೆಜ್ ಕಾಲುವೆ, ಇದು Yemen. ಈ ಸುಯೆಜ್ ಕಾಲುವೆ ಬಗ್ಗೆ ನಿಮಗೆ ತುಂಬ ಸಲ ಹೇಳಿದ್ದೀವಿ. ಮನುಷ್ಯನಿಗೆ ಅನ್ನನಾಳ ಯಾವ ರೀತಿನೋ ಜಗತ್ತಿನ ಆರ್ಥಿಕ ನಾಳ ಇದು ಸುಯೆಜ್ ಕಾಲುವೆ. ಪೂರ್ವ ಮತ್ತು ಪಶ್ಚಿಮ ದೇಶಗಳ ನಡುವಿನ ವ್ಯಾಪಾರದ ಲಿಂಕ್ ಇದು. ಇಂಥ ಸೂಕ್ಷ್ಮ ಜಾಗದಲ್ಲಿ Yemen ದೇಶ ಇದೆ. ಅಷ್ಟೇ ಅಲ್ಲ, ಅಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಳದಲ್ಲೇ ಈ ಹೌತಿಗಳು ಕೂಡ ಬಂದು ಕುತ್ಕೊಂಡಿದ್ದಾರೆ ಯೆಮೆನ್ನಲ್ಲಿ. ಅರ್ಧ Yemen ಇವ್ರು ಕಂಟ್ರೋಲ್ ಮಾಡ್ತಿದ್ದಾರೆ. Israel ಹಾಗೂ ಇನ್ನಿತರ ವಿರೋಧಿ ದೇಶಗಳ ಹಡಗುಗಳು ಈ ಮಾರ್ಗದಲ್ಲಿ ಹೋದರೆ ಹೊಂಚು ಹಾಕೊಂಡು ಇವ್ರ ಮೇಲೆ ದಾಳಿ ಮಾಡ್ತಾರೆ. ಈಗ ಅದೇ ರೀತಿ ಆಗ್ತಾ ಇದೆ. ಹಮಸ್ ಹಾಗೂ Israel ನಡುವೆ ಯುದ್ಧ ಶುರುವಾದ ಬೆನ್ನಲ್ಲೇ ಇವರು Israel ಹಾಗೂ ಅಮೆರಿಕಾಗೆ ಸೇರಿದ ಹಡಗಿನ ಮೇಲೆ ದಾಳಿ ಮಾಡಿದ್ರು. ಮೊನ್ನೆ Anti-Ship Missile ಕೂಡ ಹಾರಿಸಿದ್ರು. ಈಗ ಅವ್ರ ಮೇಲೆ ಬ್ರಿಟನ್ ಹಾಗೂ ಅಮೆರಿಕಗಳು ಮುಗಿಬಿದ್ದು ಯುದ್ಧವನ್ನು ಸಾರಿವೆ. ಹಾಗಿದ್ರೆ ಈ ಹೌತಿಗಳು ಎಲ್ಲಿಂದ ಬಂದರು?
ಈ ಹೌತಿಗಳು ಹೊರಗಿಂದ ಬಂದಿದ್ದಲ್ಲ, ಆದರೆ ಇವರು ಜಗತ್ತಿಗೆ ಪರಿಚಯ ಆಗಿದ್ದು 1990ರ ದಶಕದಲ್ಲಿ. ಅವತ್ತಿಗೆ ಇರಾನ್ನಲ್ಲಿ ಕ್ರಾಂತಿ ನಡೆದು ರಾಜ ಪೆಹ್ಲವಿಯನ್ನ ಕೆಳಗಿಳಿಸಿ ಖಮೇನಿಗಳು Iran ಆಡಳಿತವನ್ನು ತಮ್ಮ ಕೈಗೆ ತಗೊಂಡಿದ್ರು. ಮಿಡಲ್ ಈಸ್ಟ್ನಲ್ಲಿ ಶಿಯಾ ಪ್ರಾಬಲ್ಯ ಜಾಸ್ತಿ ಮಾಡಬೇಕು ಅಂತ ಪಣ ತೊಟ್ಟಿದ್ದ ಖಮೇನಿಗಳು ಶಿಯಾ ಮುಸಲ್ಮಾನರು ಎಲ್ಲೆಲ್ಲಿದ್ದಾರೆ ಎಲ್ಲರನ್ನೂ ಅವರಿದ್ದ ಜಾಗದಲ್ಲೇ ಅವರ ಸರ್ಕಾರದ ವಿರುದ್ಧವೇ ಎತ್ತಿಕಟ್ಟೋಕೆ ಶುರು ಮಾಡಿದ್ರು. ಮೊದಲಿಗೆ ಅವರಿಗೆ ಸೌದಿಯನ್ನು ಮಣಿಸಬೇಕಾಗಿತ್ತು. ಆಗ ಖಮೇನಿಗಳ ಕಣ್ಣಿಗೆ ಬಿದ್ದಿದ್ದು ಈ ಸೌದಿ ಪಕ್ಕದಲ್ಲಿದ್ದ ಹೌತಿಗಳು. ಹೌತಿಗಳು ಶಿಯಾ ಪಂಗಡಕ್ಕೆ ಸೇರಿದ ಜನರಾಗಿದ್ರು. ಈ ಮುಂಚಿನಿಂದಲೂ ಯೆಮೆನ್ನಲ್ಲಿ ಅವ್ರದ್ದೊಂದು ಪ್ರತಿರೋಧ ಇತ್ತು. ಅಂದಹಾಗೆ ಯೆಮೆನ್ನ 3.5 ಕೋಟಿ ಜನಸಂಖ್ಯೆಯಲ್ಲಿ 64% ಸುನ್ನಿ ಇದ್ರೆ 35% ಶಿಯಾಗಳಿದ್ದಾರೆ. ಸೊ ಅಧಿಕಾರದಲ್ಲಿ ನಮಗೂ ಪಾಲ್ ಬೇಕು ಅಂತ ಮುಂಚಿನಿಂದಲೂ ಸುನ್ನಿ ಹಾಗೂ ಶಿಯಾಗಳ ನಡುವೆ ಜಗಳ ಇತ್ತು. ಹಾಗೆ ನೋಡಿದ್ರೆ ನಾರ್ತ್ Yemen ಹಾಗೂ ಸೌತ್ ಯೆಮೆನ್ಗಳು ಪರಸ್ಪರ ಒಬ್ಬರ ಮೇಲೆ ಒಬ್ಬರು ದಾಳಿ ಮಾಡಿಕೊಂಡು ಯುದ್ಧ ಮಾಡಿಕೊಂಡೇ ಇದ್ರು. ಈ ಮುಂಚೆ ನಾರ್ತ್ ಯೆಮೆನ್ನವರು ಅಂದರೆ ಈಗ ಹೌತಿಗಳಿದಾರಲ್ಲ, ಅವರು ಮುಂಚೆ ಅಟೋಮನ್ ಸರ್ಕಾರದ ಭಾಗ ಆಗಿದ್ರು. 1962ರಲ್ಲಿ ಸ್ವತಂತ್ರ ದೇಶ ಆಗಿದ್ರು. ಈ ಕಡೆ ಸೌತ್ Yemen 1970ರಲ್ಲಿ ಬ್ರಿಟನ್ನಿಂದ ಸ್ವಾತಂತ್ರ್ಯ ಪಡ್ಕೊಳ್ತು. ಆದರೆ 1990ರಲ್ಲಿ ಎರಡು ಯೆಮೆನ್ಗಳು ಒಟ್ಟಾದರು. Yemen ಆಡಳಿತ ಸುನ್ನಿಗಳ ಕೈಗೆ ಹೋಯಿತು. ಇದರಿಂದ ಶಿಯಾಗಳು ಕೋಪ ಮಾಡಿಕೊಂಡ್ರು. ಇದನ್ನೇ ಕಾಯ್ತಾ ಇದ್ದ Iran ಈ ಬೆಳವಣಿಗೆಯನ್ನು ತನ್ನ ಅನುಕೂಲಕ್ಕೆ ಬಳಸಿ ದಾಳವನ್ನು ಉರುಳಿಸ್ತು. ಶಿಯಾಗಳನ್ನ ಸುನ್ನಿಗಳ ವಿರುದ್ಧ ಎತ್ತಿಕಟ್ತು. ಅಲ್ಲಿಂದ ಹೌತಿಗಳು ಹಾಗೂ ಯೆಮೆನ್ನ ಸುನ್ನಿ ಸರ್ಕಾರದ ನಡುವೆ ಸಂಘರ್ಷ ನಡೀತಾನೆ ಇದೆ. ಅವತ್ತು ಶುರುವಾಗಿರೋ ಸಂಘರ್ಷ ಇವತ್ತಿಗೂ ನಾಗರಿಕ ಯುದ್ಧವಾಗಿ ಅಲ್ಲಿ ಕಂಟಿನ್ಯೂ ಆಗಿದೆ. ಒಂದು ದೇಶ ಮೂರು ಸರ್ಕಾರ. ಹೌತಿಗಳ ಶಕ್ತಿಗೆ ಅಮೆರಿಕನು ಸುಸ್ತು. ಹೌತಿಗಳು ಅಂದ ತಕ್ಷಣ ಅವರು ರೆಬೆಲ್ಸ್, ಬಂಡುಕೋರ ಗುಂಪು, ತಪ್ಪಿಸ್ಕೊಂಡು ಓಡಾಡ್ತಿರ್ತಾರೆ. ಹಂಗಲ್ಲ, ಕೇವಲ ಬಂಡುಕೋರಲ್ಲ ಅವರು, ಒಂದು ದೊಡ್ಡ ಭೂಭಾಗವನ್ನು ಕಂಟ್ರೋಲ್ ಮಾಡ್ತಿರೋ ಅನ್ಅಫಿಷಿಯಲ್ ಸರ್ಕಾರ. Yemen ರಾಜಧಾನಿ ಸನಾ ಕೂಡ ಈ ಬಂಡುಕೋರರ ಕಂಟ್ರೋಲ್ನಲ್ಲೇ ಇದೆ. ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಿ, ಈಗ ಹಸಿರು ಬಣ್ಣದಲ್ಲಿ ಕಾಣ್ತಿರೋ ಭೂಭಾಗ ಎಲ್ಲವೂ ಹೌತಿಗಳದ್ದು. ಲೈಟ್ ಪಿಂಕ್ ಕಲರ್ನಲ್ಲಿ ಕಾಣ್ತಿರೋದು Yemen ಸರ್ಕಾರ, ಅಂದರೆ ಸುನ್ನಿಗಳು ಕಂಟ್ರೋಲ್ ಮಾಡ್ತಿರೋ ಸರ್ಕಾರ. ಹಾಗೆ ಹಳದಿ ಬಣ್ಣದಲ್ಲಿ ಕಾಣ್ತಿರೋದಿಲ್ಲ ಸದರ್ನ್ ಟ್ರಾನ್ಸಿಷನಲ್ ಕೌನ್ಸಿಲ್ ಅಂತ. ಈ ಸರ್ಕಾರಕ್ಕೆ UAE support ಮಾಡ್ತಾ ಇದೆ. ಇನ್ನು ಯೆಮೆನ್ನ ಅಲ್ಲಲ್ಲಿ ಜಾಗತಿಕ ಉಗ್ರ ಸಂಘಟನೆಗಳು ಕೂಡ ಗೂಡು ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ Yemen ಹರಿದು ಹಂಚಿ ಹೋಗಿದೆ. 1990ರ ದಶಕದಲ್ಲಿ ಅವತ್ತಿನ Yemen ಅಧ್ಯಕ್ಷ ಅಲಿ ಅಬ್ದುಲ್ಲಾ ಸಲೆ ವಿರುದ್ಧ ಹೌತಿಗಳು ಮೊದಲ ಬಾರಿಗೆ ಶಸ್ತ್ರಸಜ್ಜಿತ ಹೋರಾಟ ಶುರು ಮಾಡಿದ್ರು. ಹೊಸೇನ್ ಅಲ್ ಹೌತಿ ಇದರ ಲೀಡರ್ಶಿಪ್ ವಹಿಸಿದ್ರು. Iran, ಸಿರಿಯಾ, ಉತ್ತರ ಕೊರಿಯಾದಂತಹ ದೇಶಗಳು ಇವರಿಗೆ ಬೆಂಬಲ ಕೊಟ್ಟರು. ದಿನ ದಿನಕ್ಕೂ ಇವರ ಶಕ್ತಿ ಇನ್ಕ್ರೀಸ್ ಆಗ್ತಾನೆ ಹೋಯಿತು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ 90ರ ದಶಕದಲ್ಲಿ ಶುರುವಾದ ಈ ಬಂಡಾಯ 2014ರ ಹೊತ್ತಿಗೆ Yemen ರಾಜಧಾನಿಯನ್ನೇ ವಶಕ್ಕೆ ಪಡೆಯುವ ಮಟ್ಟಿಗೆ ಸ್ಟ್ರಾಂಗ್ ಆಯಿತು.
Yemen ಸರ್ಕಾರವೇ ಅಲ್ಲಿಂದ ಓಡ್ ಹೋಗಿ ಬೇರೆ ಕಡೆ ಆಶ್ರಯ ಪಡೀತು. ಸಾಲದು ಅಂತ ಸೌದಿ ಅನ್ನೋ ಮುಸ್ಲಿಂ ಜಗತ್ತಿನ ಬಲಾಢ್ಯನ ಮೇಲೂ ಕೂಡ ಹೌತಿಗಳು ದಾಳಿ ಮಾಡಿದ್ರು. ಈ ಮೂಲಕ ಸುನ್ನಿ ದೇಶಗಳ ಪಕ್ಕದಲ್ಲಿ ಒಂದು ದೊಡ್ಡ ಪಟಾಕಿ ಇಡೋ Iran ಕನಸು ಸಾಕಾರ ಆಯಿತು. ಅಂದಿನಿಂದಲೂ ಈ ಭಾಗದಲ್ಲಿ ಹೌತಿಗಳ ಕಂಟ್ರೋಲೇ ಇದೆ. ಹೌತಿಗಳೇ ನಿಯಂತ್ರಣ ಮಾಡ್ತಿದ್ದಾರೆ. ಸದ್ಯ ಅಬ್ದುಲ್ ಮಲಿಕ್ ಅಲ್ ಹೌತಿ ಅನ್ನೋ ಹೌತಿ ಲೀಡರ್ ಈ ಭೂಭಾಗವನ್ನ ರೂಲ್ ಮಾಡ್ತಾ ಇದ್ದಾರೆ. ಹೌತಿ ಅಂದ್ರೆ ಅದೊಂದು ಬುಡಕಟ್ಟು ಗುಂಪು. ಈ ಹೌತಿಗಳು ತಮ್ಮಂತಾವು ಅನ್ಸರ್ ಅಲ್ಲಾ ಅಂದ್ರೆ ದೇವರ ಪರವಾಗಿರೋರು ಅಂತ ನಂಬ್ತಾರೆ. ಸುಪ್ರೀಂ ಪೊಲಿಟಿಕಲ್ ಕೌನ್ಸಿಲ್ ಅನ್ನೋ ಹೆಸರಲ್ಲಿ ಈ ಹೌತಿ ಲೀಡರ್ಗಳು ಅಧಿಕಾರ ನಡೆಸ್ತಾರೆ. ಈ ಬಂಡುಕೋರರ ಸ್ಲೋಗನ್ನಲ್ಲೇ ಗಾಡ್ is the greatest, ಅಮೆರಿಕದ ಸಾವು, Israel ನ ಸಾವು, ಯಹೂದಿಗಳ ಅಂತ್ಯ ಅಂತ ಬರ್ಕೊಂಡಿದ್ದಾರೆ. ಸದ್ಯ ಜಗತ್ತಿನ ಶಕ್ತಿಯುತ ಬಂಡುಕೋರರ ಪೈಕಿ ಹೌತಿಗಳಿಗೆ ಮೊದಲ ಸ್ಥಾನ ಇದೆ. ಕಾರಣ ಇವ್ರ ಬಳಿ ಇರೋ ಅನ್ಅಫಿಷಿಯಲ್ ಸರ್ಕಾರ, ಅನ್ಅಫಿಷಿಯಲ್ ದೇಶ, ಅನ್ಅಫಿಷಿಯಲ್ ಸರ್ಕಾರ. ಅನ್ಅಫಿಷಿಯಲ್ ಆಗಿ ಇವರು ಇಡೀ ಜಗತ್ತಲ್ಲಿ ಪ್ರತ್ಯೇಕ ಸ್ಥಾನವನ್ನು ಮಾಡಿಕೊಂಡು, ತೆರಿಗೆ ಸಂಗ್ರಹ ಮಾಡಿಕೊಂಡು, ಆಯುಧಗಳ ಸಂಗ್ರಹ ಮಾಡಿಕೊಂಡು, ಸೇನೆ ಇಟ್ಕೊಂಡು ದಾಮ್ಧೂಮಾಗಿದ್ದಾರೆ. ಅಂತಾರಾಷ್ಟ್ರೀಯ ರಕ್ಷಣಾ ಸಂಸ್ಥೆಗಳು ಹಾಕಿರೋ ಲೆಕ್ಕಾಚಾರದ ಪ್ರಕಾರ ಹೌತಿಗಳ ಬಳಿ ಒಂದಲ್ಲ ಎರಡಲ್ಲ ಭರ್ತಿ 2 ಲಕ್ಷ ಫೈಟರ್ಸ್ ಇದ್ದಾರೆ. ಸಾವಿರಾರು ಕ್ಷಿಪಣಿಗಳಿವೆ. 1600ರಿಂದ 1900 ಕಿಲೋಮೀಟರ್ ರೇಂಜ್ ತನಕದ, ಅಂದರೆ ಹೆಚ್ಚು ಕಮ್ಮಿ Israel ತನಕ ದಾಳಿ ಮಾಡುವಷ್ಟು ಸಾಮರ್ಥ್ಯದ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಇವರು ಹೊಂದಿದ್ದಾರೆ. ಹಾಗೆ ಕೆಜಿಗಟ್ಟಲೆ ಸ್ಫೋಟಕಗಳನ್ನು ಹೊತ್ತೊಯ್ಯೋ ಕ್ರೂಸ್ ಕ್ಷಿಪಣಿಗಳಿವೆ. ಆಂಟಿಶಿಪ್ ಕ್ಷಿಪಣಿಗಳು ಕೂಡ ಇವರ ಬಳಿ ಇವೆ. ಗಮನಿಸಬೇಕಾದ ಅಂಶ ಅಂದರೆ ಎಲ್ಲವನ್ನ ಅವರು ಕಮ್ಮಿ ರೇಟಲ್ಲಿ ನಿರ್ಮಾಣ ಮಾಡ್ಕೊಳ್ತಾರೆ. ಲೆಬನಾನ್ನಲ್ಲಿರೋ ಹೆಜ್ಬುಲ್ಲಾ ಇವರಿಗೆ ಟ್ರೈನಿಂಗ್ ಕೊಡುತ್ತೆ. Iran ನಿಂದ ಆರ್ಥಿಕ ಸಹಾಯ, ತಾಂತ್ರಿಕ ಸಹಾಯ ಸಿಗುತ್ತೆ. ಹೌತಿಗಳು ಇತ್ತೀಚೆಗೆ ಹೆಚ್ಚೆಚ್ಚು ಡ್ರೋನ್ಗಳನ್ನು ಕೂಡ ಬಳಸ್ತಾ ಇದ್ದಾರೆ. ಡ್ರೋನ್ ಉತ್ಪಾದನೆಯಲ್ಲೂ ಕೂಡ ಮಾಸ್ಟರ್ ಆಗಿರೋ Iran ನಿಂದ ಇವರಿಗೆ ಅತ್ಯಾಧುನಿಕ ಡ್ರೋನ್ಗಳು ಸಿಗ್ತಾ ಇವೆ. ಇವುಗಳ ಜೊತೆಗೆ ಸ್ಪೀಡ್ ಬೋಟ್ಗಳನ್ನು ಕೂಡ ಇವರು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಒಂದು ಸುಸಜ್ಜಿತ ಸೇನೆ ಹೊಂದುವ ರೀತಿ ಇವರು ಗುಪ್ತಚರ ವ್ಯವಸ್ಥೆಯನ್ನು ಕೂಡ ಹೊಂದಿದ್ದಾರೆ. ಅಷ್ಟರ ಮಟ್ಟಿಗೆ ಸೇನೆಯ ಎಲ್ಲ ವಿಭಾಗಗಳಲ್ಲೂ ಇವರು ಸ್ಟ್ರಾಂಗ್ ಇದ್ದಾರೆ. ಹೀಗಾಗಿನೇ ಈ ಭಾಗದಲ್ಲಿ ಇವ್ರನ್ನ ಫೇಸ್ ಮಾಡೋದು ಅಷ್ಟು ಈಸಿ ಅಲ್ಲ. ಅಮೆರಿಕ, ಸೌದಿ, UAE ಎಲ್ಲ ಸೇರಿ ಫೈಟ್ ಮಾಡಿದ್ರು ಕೂಡ ಇವ್ರನ್ನ ಮುಗ್ಸಕ್ಕಾಗ್ತಾ ಇಲ್ಲ. ಅಮೆರಿಕನ್ ಮೇಡ್ ಶಸ್ತ್ರಾಸ್ತ್ರಗಳನ್ನ ಹಿಡ್ಕೊಂಡು ದೌಲತ್ತಲ್ಲಿ ಹೋಗುವಂತ Saudi Arabia ದ ಸೇನೆನೇ ಇವ್ರ ಹತ್ರ ಪೆಟ್ಟು ತಿಂದು ಹೌತಿಗಳ ಹತ್ರ ಮುಖ ತರಿಸ್ಕೊಂಡು ವಾಪಸ್ ಬರ್ತಾ ಇದೆ. Saudi Arabia ದ ಸೇನೆ ಹತ್ರ ಅಮೆರಿಕನ್ ಮೇಡ್ ಶಸ್ತ್ರಾಸ್ತ್ರ ಇದ್ರೂ ಕೂಡ ಯುದ್ಧದ ಅನುಭವ ಇಲ್ಲದೆ, ಆ ಒಂದು ಫೈಟಿಂಗ್ ಸ್ಪಿರಿಟ್ ಇಲ್ಲದೆ ಯಾವುದೇ ಸೇನೆ ಸ್ಟ್ರಾಂಗ್ ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತಿದೆಯಲ್ಲ, ಅದು ಸೌದಿ ವರ್ಸಸ್ ಹೌತಿಗಳ ಫೈಟಲ್ಲಿ ಗೊತ್ತಾಗ್ತಾ ಇದೆ. ಈ Iran ಮೇಡ್ ಅಥವಾ ಈ ಲೋಕಲಿ ಮೇಡ್ ಸಣ್ಣ ಪುಟ್ಟ ಆಯುಧಗಳನ್ನ ಹಿಡ್ಕೊಂಡೆ ಅಮೆರಿಕನ್ ಮೇಡ್ ಶಸ್ತ್ರಾಸ್ತ್ರ ಹಿಡ್ಕೊಂಬರೋ ಸೌದಿ ಮತ್ತು UAEಗಳನ್ನೇ ಇವರು ಹಿಮ್ಮೆಟ್ಟಿಸಿ ಪೆಟ್ಕೊಟ್ಟು ಕಳಿಸ್ತಾ ಇದ್ದಾರೆ. ನಿಮಗೆ ಎಲ್ಲೊಂದು ಅನುಮಾನ ಬರ್ಬೋದು, ಈ ಶಿಯಾ ಸುನ್ನಿ ಗಲಾಟೆಯಲ್ಲಿ ಅಮೆರಿಕಕ್ಕೆ ಏನು ಕೆಲಸ, ಅವ್ರು ಯಾಕೆ ಪದೇ ಪದೇ ಹೌತಿಗಳ ಮೇಲೆ ದಾಳಿ ಮಾಡ್ತಾರೆ ಅಂತ. ಆದರೆ ಈ ಎಂಟೈರ್ ಕಾನ್ಫ್ಲಿಕ್ಟ್ನಲ್ಲಿ ಅಮೆರಿಕನೇ ದೊಡ್ಡ ಪ್ಲೇಯರ್ ಮತ್ತು ಫೈಟರ್.
ಈ ಜಗಳ ಇಷ್ಟು ತೀವ್ರ ಆಗೋಕೆ ಅಮೆರಿಕನೇ ದೊಡ್ಡ ಪಾತ್ರಧಾರಿ. ಹೆಂಗಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮುಂಚಿನಿಂದಲೂ ಮಿಡಲ್ ಈಸ್ಟ್ನಲ್ಲಿ ಅಮೆರಿಕ ತನ್ನ ಪ್ರಾಬಲ್ಯ ಇರಬೇಕು ಅಂತ ಬಯಸುತ್ತೆ, ಮಿಡಲ್ ಈಸ್ಟ್ಗೆ ಬೆಂಕಿ ಹಾಕ್ತಾ ಇರುತ್ತೆ, ಈಗಲೂ ಬಯಸ್ತಾ ಇದೆ. ಶೀತಲ ಸಮರ ಕಾಲದಲ್ಲಿ ಸೋವಿಯತ್ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅಮೆರಿಕ ಈ ಜಾಗವನ್ನು ಬಿಟ್ಟುಕೊಟ್ಟಿರಲಿಲ್ಲ. ಇರಾನ್ನಲ್ಲಿ ಪೆಹ್ಲವಿ ಮೂಲಕ ನಿಯಂತ್ರಣ ಇಟ್ಕೊಂಡಿತ್ತು. ಸೌದಿಯಲ್ಲಿ ರಾಜಪ್ರಭುತ್ವ ಇದ್ದರೂ ಕೂಡ ಅವರೊಂದಿಗೆ ಡ್ಯುಯೆಟ್ ಆಡ್ತಾ ಇತ್ತು. ಸಿರಿಯಾದಲ್ಲಿ, ಇರಾಕ್ನಲ್ಲಿ, ಹೀಗೆ ಎಲ್ಲ ಕಡೆ ಅಮೆರಿಕದವರು ಅವರೇ ಹೇಳ್ಕೊಂಡಂತೆ ತಮ್ಮ SOBಗಳನ್ನು ಇಟ್ಕೊಂಡಿದ್ರು. ಅವರು ಸರ್ವಾಧಿಕಾರಿಗಳಾದರೂ ಕೂಡ ಸರಿ, ಕಟುಕರಾದರೂ ಸರಿ, ಅಮೆರಿಕಕ್ಕೆ ಪರ್ಪಸ್ ಸರ್ವ್ ಆಗ್ತಿದೆಯಾ, ಅಮೆರಿಕದ ಉದ್ದೇಶ ಈಡೇರ್ತಾ ಇದೆಯಾ, ಅವ್ರನ್ನ ಹಿಡ್ಕೊಂಡು ಪಚ ಪಚ ಅಂತ ಮುದ್ದು ಕೊಟ್ಟು ಅಮೆರಿಕ ಮುದ್ದು ಮಾಡುತ್ತೆ. ಯಾವಾಗ ಇರಾಕ್ನಲ್ಲಿ ಸದ್ದಾಮ್ ಹುಸೇನ್ ಉಲ್ಟಾ ಹೊಡೆದ್ರು, ಇರಾನ್ನಲ್ಲಿ ಖಮೇನಿಗಳ ಆಡಳಿತ ಶುರುವಾಯಿತು, ಅಮೆರಿಕ ಆಗ ಮಿಡಲ್ ಈಸ್ಟ್ನಲ್ಲಿ ತನ್ನ ಕಂಟ್ರೋಲನ್ನು ಕಳ್ಕೊಳ್ತಾ ಹೋಯಿತು. ಉಳಿದಿದ್ದ UAE ಹಾಗೂ ಸೌದಿಯನ್ನು ಬಿಡಬಾರ್ದು ಅಂತ ಹೇಳಿ ಅವರಿಗೆ ಬೇಕಾದ ಎಲ್ಲ ಸಹಾಯಗಳನ್ನು ಅಮೆರಿಕ ಮಾಡ್ತು. ಜೊತೆಗೆ ಶಿಯಾ ಪ್ರಾಬಲ್ಯದ Iran ಹಾಗೂ ಸುನ್ನಿ ಪ್ರಾಬಲ್ಯದ ಸೌದಿ ನಡುವೆ ಅಂತರ ಜಾಸ್ತಿ ಮಾಡಿ ಸೌದಿಯನ್ನು ತನ್ನ ಅಂಕೆಲಿರುವಂತೆ ನೋಡ್ಕೊಳ್ತು. ಸೌದಿ ರಕ್ಷಣಾತ್ಮಕವಾಗಿ ಅಮೆರಿಕವನ್ನು ಡಿಪೆಂಡ್ ಆಗಬೇಕು ಅನ್ನೋ ರೀತಿಯಲ್ಲಿ ವಾತಾವರಣವನ್ನು ಅಮೆರಿಕ ನಿರ್ಮಾಣ ಮಾಡ್ತು. ಈ ಎಲ್ಲದರ ಪರಿಣಾಮ ಹೌತಿಗಳ ವಿರುದ್ಧ ಅಮೆರಿಕ ನಿರಂತರವಾಗಿ ಹೋರಾಡ್ತಿದೆ. ಮಿಡಲ್ ಈಸ್ಟ್ನಲ್ಲಿ ಆಯಿಲ್ ಇದೆ, ಆ ಜಾಗ ಪೂರ್ತಿ ಬೇರೆಯವ್ರ ಕಂಟ್ರೋಲಿಗೆ ಕೊಟ್ಬಿಟ್ರೆ ಮುಂದೆ ಕಷ್ಟ ಆಗುತ್ತೆ, ಜಗತ್ತನ್ನು ತಾನು ರೂಲ್ ಮಾಡೋಕೆ ಆಗಲ್ಲ, ಇವರೇ ಆಟ ಆಡ್ತಾರೆ ಅಂತ ಹೇಳಿ ಮಿಡಲ್ ಈಸ್ಟ್ನಲ್ಲಿ ಬೆಂಕಿ ಹಾಕಿ ಅಮೆರಿಕ ತನ್ನ ಕಂಟ್ರೋಲನ್ನು ಮೇಂಟೈನ್ ಮಾಡುತ್ತೆ. 2015ರಿಂದಲೂ ಸೌದಿ ಮೇಲೆ ಹೌತಿಗಳು ದಾಳಿ ಮಾಡ್ತಾನೆ ಇದ್ದಾರೆ. 2019ರಲ್ಲಿ ಸೌದಿಯ ಆಯಿಲ್ ಟ್ಯಾಂಕ್ ಮೇಲೇ ಅವರು ದಾಳಿ ಮಾಡಿದ್ರು. ಆಗಲೂ ಕೋಟ್ಯಂತರ ರೂಪಾಯಿ ನಷ್ಟ ಆಗಿತ್ತು. 2020ರಲ್ಲಿ ಸೌದಿಯ ರಿಯಾದ್ ಏರ್ಪೋರ್ಟ್ ಹಾಗೂ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ ಮೇಲೆ ಹೌತಿಗಳು ಮಿಸೈಲ್ ಹಾಗೂ ಡ್ರೋನ್ ದಾಳಿ ಮಾಡಿದ್ರು. UAE ಮೇಲೂ ಕೂಡ ಆಗಾಗ ದಾಳಿ ನಡೆಸ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ಸೌದಿ ಹಾಗೂ ಅಮೆರಿಕ ಪಡೆಗಳು ಹೌತಿಗಳ ಮೇಲೆ ಮುಗಿಬೀಳ್ತಾನೆ ಇರ್ತಾರೆ. ಒಂದಲ್ಲ ಎರಡಲ್ಲ, ಸೌದಿ ನೇತೃತ್ವದ ಗುಂಪುಗಳು 2015ರಿಂದ 2021ರ ತನಕ ಭರ್ತಿ 24,000 ಏರ್ ಸ್ಟ್ರೈಕ್ ಮಾಡಿದ್ರು. ಇಷ್ಟಾದರೂ ಹೌತಿಗಳು ವೀಕ್ ಆಗೇ ಇಲ್ಲ. ಇವರ ಹಿಂದೆ Iran ಅನ್ನೋ ದೊಡ್ಡ ಶಕ್ತಿ ಇದೆ. ಇವರಿಗೆ ಕಷ್ಟ ಬಂದಾಗಲೆಲ್ಲ ಆಪದ್ ಬಾಂಧವನಂತೆ Iran ಕೆಲಸ ಮಾಡುತ್ತೆ. ಈ ಹೌತಿಗಳಿಗೆ ಲೆಬನಾನ್ನ ಹೆಜ್ಬುಲ್ಲಾ ಕೂಡ ಸಪೋರ್ಟ್ ಮಾಡುತ್ತೆ. ಸದ್ಯ ಸುನ್ನಿ ದೇಶಗಳಾದ ಸೌದಿ, UAE ಹಾಗೂ Yemen ನ ಸುನ್ನಿ ಸರ್ಕಾರಗಳು ಒಂದು ಗುಂಪಲ್ಲಿದ್ದು ಅಮೆರಿಕ, ಬ್ರಿಟನ್, ಫ್ರಾನ್ಸ್ಗಳು ಇವರ ಬೆನ್ನಿಗೆ ನಿಂತಿವೆ. ಆದರೆ ದುರಂತ ಅಂದ್ರೆ ಈ ಹೌತಿಗಳು ಹಾಗೂ ಅಮೆರಿಕ ಮಿತ್ರರ ಜಗಳದಿಂದಾಗಿ Yemen ನಲ್ಲಿ ಇವತ್ತಿಗೂ 2.6 ಕೋಟಿ ಜನ ತೀವ್ರ ಆಹಾರ ಬಿಕ್ಕಟ್ಟಿಂದ ಬಳಲ್ತಾ ಇದ್ದಾರೆ. ವಿಶ್ವದ ಅತ್ಯಂತ ಭೀಕರ ಆಹಾರ ಸಮಸ್ಯೆ ಇರೋದು ಕೂಡ Yemen ನಲ್ಲೇ ಅಂತ ವಿಶ್ವಸಂಸ್ಥೆ ಹೇಳುತ್ತೆ. ಎಂಥ ದುರಂತ! ಒಂದು ವೇಳೆ ಇಷ್ಟು ಆಯಕಟ್ಟಿನ ಜಾಗದಲ್ಲಿ ಶಾಂತಿ ನೆಲೆಸಿದ್ರೆ ಇವತ್ತು ಸೌದಿಯ ರೀತಿಯಲ್ಲೇ ತೈಲ ಮಾರಿಕೊಂಡು ಶ್ರೀಮಂತರಾಗಿರ್ಬೋದಾಗಿತ್ತು. ಯಾಕಂದ್ರೆ Yemen ಕೂಡ ತೈಲ ಸಂಪದ್ಭರಿತ ರಾಷ್ಟ್ರ. 3 ಬಿಲಿಯನ್ ಬ್ಯಾರೆಲ್ ಕ್ರೂಡ್ ಆಯಿಲ್ ಇದೆ ಇಲ್ಲಿ, 17 ಟ್ರಿಲಿಯನ್ ಕ್ಯೂಬಿಕ್ ಫೀಟ್ನಷ್ಟು ನ್ಯಾಚುರಲ್ ಗ್ಯಾಸ್ ಇದೆ. ಆದರೆ ಈ ಮತಗಲಭೆಗಳು, ಜಾಗತಿಕ ಶಕ್ತಿಗಳ ದುರಾಸೆಯಿಂದ, ಈ ದುರಾಟದಿಂದ ಭೂಮಿಯ ಮೇಲೆ ನರಕವಾಗಿ Yemen ಬದಲಾಗಿದೆ.